ಬಿಡು ನಿನ್ನ ಪಾದ, ಬಿಡು ನಿನ್ನ ಪಾದ ಅನ್ನೋ ಥರ ಹಿಡಿದ್ಬಿಟ್ಟಿದ್ದೀನಿ. ಆದ್ರೆ ನಾನಲ್ಲಿ ಹೋಗಿ ನೋಡ್ತೀನಿ, ನನಗೆ ಆಶ್ಚರ್ಯ ಆಗೋಯ್ತು.
ಆಶಾ ನೋಡಿ friends, Sakshi.
Hi friends, good morning, welcome back to my channel. ನಾನು ರಾಣಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡ್ತೀರಾ ಅಂಥದ್ದು ಫ್ರೆಂಡ್ಸ್. ಇವತ್ತು ಶುಕ್ರವಾರ, ನಾನು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡ್ತಾ ಇರೋಂಥದ್ದು. ಅಂದರೆ ಸ್ವಲ್ಪ ಬೆಳಕು ಕರೆದಿತ್ತು ಫ್ರೆಂಡ್ಸ್ ಇವತ್ತು, ಸ್ವಲ್ಪ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಈ ಪೂಜೆ ಅಂತೂ ಇಂತೂ ಬೆಳಕಾದ್ರೂ ಕೂಡ ಸ್ವಲ್ಪ ಸ್ವಲ್ಪ ಬೆಳಕರಿಯೋ ಮೂಮೆಂಟಲ್ಲಿ ಪೂಜೆ ಆಯಿತು. ಮುಂಚೆ ಎಲ್ಲ ಕತ್ಲು ಕತ್ಲು ಇರುವಾಗಲೇ ನಾನು ಪೂಜೆ ಮಾಡಿ ಮುಗಿಸ್ತಾ ಇದ್ದೆ. ಈ ಸಲ ಮಾತ್ರ ಸ್ವಲ್ಪ ಲೇಟ್ ಆಯಿತು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ರಾಣಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನೋಡಿ, ನಂದು ಕರ್ಲಿ ಹೇರ್ ಹೆಂಗೆ ಕಾಣುತ್ತಲ್ವಾ, ತುಂಬ ಕರ್ಲಿ ಹೇರ್ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ನಾನು ಹೇರ್ ಸ್ಟೈಲ್ ಬೇಕು ಅಂದಾಗ ಮಾಡ್ಕೊಂತೀನಿ, ಆದರೆ ಅದು ಬಂದು ಭದ್ರವಾಗಿ ಕೂತ್ಕೊಳ್ಳಲ್ಲ. ಇವತ್ತು ಬಂದು ಶುಕ್ರವಾರ ಫ್ರೆಂಡ್ಸ್. ಇವತ್ತು ಅಲೇನೆ ಆಲ್ರೆಡಿ ಸ್ವಲ್ಪ ಬೆಳಕು ಕರೆದಿತ್ತು, ಅವಾಗಲೇ ಪೂಜೆ ಆಗಿದೆ. ನಾನು ನಿಮ್ I will show you ನಿಮಗೆ. ನೋಡಿ ಫ್ರೆಂಡ್ಸ್, ಪೂಜೆ ಅಂತೂ ಆಗಿದೆ, ಸಿಂಪಲ್ ಪೂಜೆ. ಕ್ಲೋಸ್ ಅಪ್ ಆಗಿ ತೋರಿಸ್ತೀನಿ ಫ್ರೆಂಡ್ಸ್. ಹೀಗೆ ಆಗಿದೆ ಫ್ರೆಂಡ್ಸ್. ಇವತ್ತು ನಂದು ಶುಕ್ರವಾರದ ಪೂಜೆ ಆಯಿತು. ಇವಾಗ ಅಲ್ಲೇ ಏಳು ಏಳುವರೆ ಆಗಿದೆ. ಕಾಫಿನೂ ಕೂಡ ಕುಡ್ದಿದ್ದಾಯ್ತು. ಇವಾಗ ಎಲ್ಲ ಜೋಡಿಸ್ಕೊಂಡು ತಗೊಂಡೋಗ್ಬೇಕು ದೇವಸ್ಥಾನಕ್ಕೆ. ಏನೇನು ಅಂತಂದ್ರೆ ಒಂದ್ ಎರಡು ಪ್ಲೇಟು ಅಲ್ಲಿ ಆರತಿ ಮಾಡೋದಕ್ಕೆ, ಆರತಿ ಮಾಡ್ಲಿಕ್ಕೆ ಪ್ಲೇಟ್ ಬೇಕು. ಮತ್ತೆ ಬಂದಿರೋ ಅರ್ಶಿನ ಕುಂಕುಮ ಕೊಡೋದಕ್ಕೆ ಅದಕ್ಕೊಂದು ಪ್ಲೇಟ್ ಇಟ್ಕೊಂಡು ಕೊಡ್ತೀವಲ್ವಾ, ಅರ್ಶಿನ ಕುಂಕುಮ ಹೂವು, ಅದಕ್ಕೊಂದು ಪ್ಲೇಟ್ ತಗೊಂಡು ಚಾಕು ತಗೊಂಡು ಅಲ್ಲಿ ಹೋಗ್ತಾ ಆನ್ the way ನಾನು ಫೋರ್ ನಿಂಬೆಹಣ್ಣು ತಗೋಬೇಕು, ಫೋರ್ ಲೆಮನ್ ತಗೋಬೇಕು. ಅಷ್ಟನ್ನು ತಗೊಂಡು ಹೋಗಿ ಪೂಜೆ ಮುಗಿಸ್ಕೊಂಡು ಒಂದು ಬೆಂಕಿಪಟ್ಟಣ ತಗೋಬೇಕು. ಹಾಗೆ ಮರ್ತೋಗ್ಬಿಡ್ತೀನಿ, ಅಲ್ಲಿ ಹೋದಾಗ್ಲೂ ಜ್ಞಾಪಿಸ್ಕೊ ಬರೋದು ನಂಗೆ. ಇಷ್ಟೊಂದು ತಗೊಂಡು ಜೋಡಿಸ್ಕೊಂಡು ಈಗ ಹೋಗಿ ಬೇಗ ಬಂದು ನಾನು ಬೇರೆ ಬೇರೆ ಕೆಲಸ ಇದೆ ಫ್ರೆಂಡ್ಸ್. ಮತ್ತೆ ಏನು ತಿಂಡಿ ಮಾಡಬೇಕು ಅನ್ನೋ ಪ್ಲ್ಯಾನ್ ಇಲ್ಲ. ಆನ್ the way ಬರ್ತಾ ನೋಡೋಣ ಏನು ತಿಂಡಿ ಮಾಡಬೇಕು ಬಿಡಬೇಕು ಅನ್ನೋದನ್ನ ನನ್ನ ಮಗಳ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ ಅದ್ರ ಬಗ್ಗೆ. Asha, you will ready?
ಹಾಂ, ಆಯಿತು ಆಯಿತು.
Ready ಆದಾ?
ಇಯರಿಂಗ್ ಹಾಕೊಂತ ಇದ್ದೀನಿ.
ಹಾಂ, ಬೇಗ ಬೇಗ ಟೈಮ್ ಆಗುತ್ತೆ, ಬೇಗ ಹೋಗಿ ಬಂದು.
ಹ್ಞೂ.
ಫ್ರೆಂಡ್ಸ್, ಇವತ್ತು ನನ್ನ ಮಗಳದ್ದು ಬ್ಲೌಸ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅದನ್ನು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿ. ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ಅದ್ರದ್ದು ಕಟಿಂಗ್ ವಿಡಿಯೋ ಹಾಕಿದ್ದೀನಿ. ಇವಾಗ ನಾನು ಅದು ಕಂಪ್ಲೀಟ್ ಆಗಿದೆ, ಆ ಬ್ಲೌಸ್ನು ಕೂಡ ತೋರಿಸ್ತೀನಿ. ನನಗೆ ಬಂದಿರೋ ಅಂಥ ರೀತಿಯಲ್ಲಿ ಹೊಲಿದಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ದುಡ್ಡು ಕೊಟ್ಟು ಬೇರೆಯವರಿಗೆ ಹಿಂಗೆ ಹೊಲಿರಿ ಹಂಗೆ ಹೊಲಿರಿ ಅಂತ ಹೇಳಿದ್ರೆ ಅವ್ರು ನಾವೊಂದು ಹೇಳಿದ್ರೆ ಇನ್ನೊಂಥರ ಹೊಲ್ದಿರ್ತಾರೆ. ನಮಗೆ ಬೇರೆ ಕಡೆ ಬ್ಲೌಸ್ ಕೊಟ್ಟರೆ ಹೊಲಿಯೋದಕ್ಕೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಹಂಗಾಗಿ ನಾನೇನೆ ಹೊಲ್ದ್ಬಿಟ್ಟಿದ್ದೀನಿ. ನನಗೆ ಬರೋ ಒಂದು ಮೆಥಡಲ್ಲಿ ನಮ್ ನಮಗೆ ಕಂಫರ್ಟಬಲ್ ಆಗಂಗೆ ನೋಡೋದು ಕೂಡ ಚೆನ್ನಾಗಿ ಕಾಣಂಗೆ ಮೈ ತುಂಬ ಕ್ಲೀನಾಗಿ ಕುತ್ಕೊಳ್ಳೋ ಥರ ನಾನು ಹೊಲಿತೀನಿ. ಬಟ್ ಅದೇ ನನಗೆ ಜಾಸ್ತಿ ಹೊಲ್ಕೊಂಡಿಲ್ಲ, ಹೊಲಿತಿದ್ದೆ. ನನ್ನ ಮಗಳು ಸ್ಕೂಲಿಗೆ ಹೋಗ್ತಿದ್ಲಲ್ಲ ಆ ಟೈಮಲ್ಲಿ, ಸೆವೆಂತ್ ಏಯ್ತಲ್ಲೆಲ್ಲ ನನ್ನ ಮಗಳು ಸ್ಕೂಲಿಗೆ ಬಿಡೋಕೆ ಹೋಗ್ತಿದ್ದಲ್ಲ, ಅವ್ರು ನನ್ನ ಬ್ಲೌಸ್ ನಾನೇ ಹೊಲ್ಕೊಂಡಿರ್ತಿದ್ದೆ ಸೀರೆ ವೇರ್ ಮಾಡಬೇಕಾದ್ರೆ.
ಅವಾಗ ಬರ್ತಿದ್ದಂಥ ನ್ಯಾ ಅವಾಗ ನಾನು ಮಾಡಿದ ಎಕ್ಸ್ಪಿರಿಮೆಂಟ್ ಎಲ್ಲ ನನಗೆ ಅನುಭವ ಇದೆ, ಎಕ್ಸ್ಪೀರಿಯನ್ಸ್ ಎಲ್ಲ ಇದೆ ಬ್ಲೌಸ್ ಹೊಲ್ದ್ರಿಂದ. ಹಂಗಾಗಿ ಬಟ್ ಅಷ್ಟು ಕಂಫರ್ಟಬಲ್ ಆಗಿ ಬರ್ತಿದ್ರು ಅದನ್ನು ಮಾಡ್ತಾ ಮಾಡ್ತಾ ಹೋದರೆ ಬರು ಬನ್ ಬರುತ್ತೆ. ಬಟ್ ಆದರೆ ಆ ಒಂದು ನ್ಯಾಕಿಂದ ನಾನು ಇವಾಗ ನನ್ನ ಮಗಳಿಗೆ ಇವಾಗ ಎರಡನೇ ಬ್ಲೌಸ್ ಹೊಲಿತಾರೆ ಅಂತದ್ದು ಪರವಾಗಿಲ್ಲ, ಅದು ಫಸ್ಟ್ನೇ ಬ್ಲೌಸ್ ಚೆನ್ನಾಗಿ ಬಂದಿತ್ತು. ಇವಾಗ ಹಬ್ಬಕ್ಕೆ ಅಂತ ಒಂದು ಹೊಲ್ದು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನೇನಿದ್ರು ಹುಕ್ ಹಾಕೋದಷ್ಟೇ ಇರೋದು. ಇವಾಗ ಅವಳಿಗೊಂದು ಸ್ವಲ್ಪ ಹಾರಿ ವರ್ಕ್ ಮಾಡೋದಕ್ಕೆ ನಾಳೆ ನಾಳದಲ್ಲಿ ಯಾವಾಗಾದರೂ ಹೋಗಿ ಸ್ವಲ್ಪ ಏನಾದರೂ ಅದು ಮೆಟೀರಿಯಲ್ಸ್ ಎಲ್ಲ ತಂದು ಕೊಡಬೇಕು. ತಂದು ಕೊಟ್ಟರೆ ಅವಳು ಅದನ್ನು ಡಿಸೈನ್ ಮಾಡ್ಕೊತಾಳೆ. ಇವಾಗ ಟೈಮ್ ಆಗುತ್ತೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ನಾನು ಲಾಸ್ಟಿಗೆ ಬ್ಲೌಸ್ನ ತೋರಿಸ್ತೀನಿ, ನಾನು ಯಾವ ಥರ ಬ್ಲೌಸ್ ಹೊಲ್ದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನಾನು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಏನಕ್ಕೆ ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ಮಾಡೋದು ತೋರಿಸ್ತೀನಿ, ಈ ವಿಡಿಯೋದಲ್ಲಿ ನಾನು ಹೊಲ್ದಿರೋದನ್ನು ಕೂಡ ತೋರಿಸ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಬಂದು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಹೇಳಮ್ಮ ನೀನು ಬಾಯ್. ಹ್ಞೂ
ಏನಾಯಿತು? ಇಲ್ಲಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್ ಏನು ಅಂತಂದರೆ, ಇಲ್ಲಿ ಬೆಳ್ ಬೆಳಗ್ಗೆನೆ ಐದು ಗಂಟೆಗೆ ಬಂದುಬಿಟ್ಟು ಏನಂದರೆ ನಿಂಬೆಹಣ್ಣಿನ ಆರತಿ ಮಾಡಿ ಹೋಗ್ತಾ ಇದ್ದಾರೆ. ನನಗೆ ಗೊತ್ತೇ ಆಗಿಲ್ಲ. ನನಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಇಷ್ಟು ಬೇಗ ಇಷ್ಟೊಂದು ನಿಂಬೆಹಣ್ಣು ಹೆಂಗೆ ಸಾಧ್ಯ ಅಂತ ಕೇಳಿದ್ದಕ್ಕೆ ಅಲ್ಲಿ ಕ್ಲೀನ್ ಮಾಡ್ತಿದ್ದಂಥವ್ರು ತೆಗಿತಾ ಇದ್ರಲ್ಲ, ಅವ್ರು ಕೇಳಿದ್ದಕ್ಕೆ ಇಲ್ಲ ಇಲ್ಲಿ ಮಾರ್ನಿಂಗೆ ಬಂದು ಏನು ನವರಾತ್ರಿ ಏನು ಮುಗಿಯೋವರೆಗೂ ಕೂಡ ಈ ಥರ ಅರ್ಲಿ ಮಾರ್ನಿಂಗ್ ಬಂದು ಪೂಜೆ ಮಾಡೋಗ್ತಿದ್ದಾರೆ, ಈ ಥರ ನಿಂಬೆಹಣ್ಣು ಆರತಿ ಮಾಡ್ತಿದ್ದಾರೆ ಅಂತಂದರು. ಆವಾಗ ನನಗೆ ಗೊತ್ತಾಯಿತು, ಇಲ್ಲಾಂದರೆ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಎರಡು ದಿನ ಮಿಸ್ ಆಗಿದೆ. ನಾನು ಇನ್ನು ಮುಂದೆ ಇನ್ನೂ ಮಿಕ್ಕಿದಂಥ ಏನು ಸೆವೆನ್ ಡೇಸ್ ಏನಿದೆ ಅದನ್ನು ಕೂಡ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಟ್ ಎರಡು ದಿನ ಮಿಸ್ ಆಯ್ತಲ್ಲ ಅನ್ನೋದು ಸ್ವಲ್ಪ ಬೇಜಾರು, ಏನೂ ಮಾಡೋದಕ್ಕಾಗಲ್ಲ.
ಹಾಯ್ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿದ್ದು ಆಯಿತು, ಹೋಗಿ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಆಯಿತು, ಹಾಗೆ ಉಳ್ಕೊಂಡಿದ್ದೆ. ಬೇಗ ಎದ್ದಿದ್ದೆ ಅಲ್ವಾ ಬೆಳಿಗ್ಗೆ, ನಾನು ನಾನು ಬೇಗ ಎದ್ದಿದ್ದೆ, ನನ್ನ ಮಗಳು ಕೂಡ ಬೇಗ ಎದ್ದಿದ್ಲು. ಹಾಗಾಗಿ ಆಶಾ ಹಾಗೆ ಮಲ್ಕೊಂಬಿಟ್ಟಿದ್ದಾಳೆ, ಯಾಕೋ ಬೇಜಾರಾಗಿದ್ದಾಳೆ ಫ್ರೆಂಡ್ಸ್. ಆಶಾ ನೋಡಿ ಫ್ರೆಂಡ್ಸ್, ಸಾಕ್ಷಿ ಸಾಕ್ಷಿ ತೋರಿಸ್ತೀನಿ ನೋಡಿ. ಸಾಕ್ಷಿ ಕಣ್ಣಲ್ಲಿ ನೀರು, ನನ್ನ ಮಗಳ ಕಣ್ಣಲ್ಲಿ ನೀರು. ಇದಕ್ಕಿದ್ದಂಗೆ ಅಳು ಬರ್ತಾಳೆ. ಆಶಾ ಬೇಗ ಪಲಾವ್ ಮಾಡ್ತೀನಿ ಎದ್ದೇಳು, ತಿಂಡಿ ತಿನ್ನುವಂತೆ. ಆಶಾ ಕೂಕು ಕೂಕು. ಇವತ್ತು ನಮ್ಮ ಕೂಕು ಕೂಕು ಫ್ರೆಂಡ್ಸ್ ಬೇಗ ಎದ್ದಿತ್ತು, ಬೆಳಿಗ್ಗೆ ಬೇಗ ಐದು ಗಂಟೆಗೆ ಎದ್ಬಿಟ್ಟಿದ್ದೆ ಕೂಕು. ಎಬ್ಬಿಸ್ದೆ, ಎದ್ಲು. ಟೈಮ್ ಆಯಿತು ಫ್ರೆಂಡ್ಸ್, ಈಗ ಆಲೇ ಸುಮಾರು ಹನ್ನೊಂದು ಗಂಟೆ ಆಯಿತು. ಈಗ ಹೋಗ್ಬಿಟ್ಟು ಏನಾದರೂ ಒಂಚೂರು ತಿಂಡಿ ಮಾಡಿ ತಿಂಡಿ ಕೊಡಬೇಕು ನನ್ನ ಮಗಳಿಗೆ. ತಿಂಡಿ ಕೊಟ್ಟು ಬೇರೆ ಕೆಲಸ ನೋಡ್ಕೋಬೇಕು ಫ್ರೆಂಡ್ಸ್. ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕುಕ್ಕು ಕುಕ್ಕು ಮರಿ ಕುಕ್ಕು ಕುಕ್ಕು ಮರಿ ಪಚ್. ಆಲ್ರೆಡಿ ನೀರು ಹಾಕ್ಬಿಟ್ಟಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಸ್ಪೆಷಲ್ಲಾಗಿ ಪಲಾವ್ ಮಾಡೋಣ ಅಂತೇಳಿ, ಸ್ವಲ್ಪ ಡಿಫ್ರೆಂಟಾಗಿ ಪಲಾವ್ ಮಾಡೋಣ ಅಂತೇಳಿ ನಾನು ಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕಾಯಿನ ನಾವು ಯಾವ ರೀತಿ ಮಾಡ್ತೀವೋ ಅನ್ನೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಅನಿಸುತ್ತೆ ನಾನು ಮಾಡಿರೋ ಒಂದು ಪಲಾವಿನ ಅನುಭವದಲ್ಲಿ. ಏನಂದರೆ ಈ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹಸಿರು ಈ ಥರದ್ದೆಲ್ಲನೂ ಪೇಸ್ಟ್ ಮಾಡಿ ನಾವು ಒಗ್ಗರಣೆ ಹಾಕುವಾಗ ಹಾಕಿದ್ರೆ ಏನಾಗುತ್ತೆ ಅಂದರೆ ತಳ ಹಿಡಿಯುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಜಾಸ್ತಿ ಅದನ್ನು ಆ ಥರ ಮಾಡೋದಿಲ್ಲ. ಅದಕ್ಕೆ ಕಾಯಿನ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಪ್ರತಿ ಸಲನೂ ಕೂಡ ನಾನು ಹಾಕೋದಿಲ್ಲ, ಯಾವಾಗಲೂ ಕೂಡ ಹಾಕೋದಿಲ್ಲ ಅಂತಲೇ ಹೇಳ್ಬೋದು. ಈ ಸಲ ಮಾತ್ರ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನಂತಂದರೆ ಸ್ವಲ್ಪ ಟೇಸ್ಟು ಚೇಂಜ್ ಇರಬೇಕು ಮತ್ತು ತಳನೂ ಹಿಡಿಬಾರ್ದು, ಆ ಥರದ್ರಲ್ಲಿ ಇದು ಚೆನ್ನಾಗಾಗಬೇಕು, ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಕಾಯಿನ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಗಸಗಸೆ ಹಾಕಿದ್ದೀನಿ ಫ್ರೆಂಡ್ಸ್. ಗಸಗಸೆ ಹಾಕಿ ಅದನ್ನು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ನೀರು ಆ್ಯಡ್ ಮಾಡಿ ಮಿಕ್ಸಿಗೆ ಹಾಕೋಬೋದು. ಸೊ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡ್ರೆ ಫುಲ್ಲು ನುಣ್ಣಗಾಗುತ್ತೆ ಫ್ರೆಂಡ್ಸ್. ನುಣ್ಣಗಾದಾಗ ಅದನ್ನು ಒಂದು ಜಾಲರಿ ಜಾಲರಿ ಅಂತ ಬರುತ್ತಲ್ವ, ಆ ಜಾಲರಿಯಿಂದ ನಾವು ಅದನ್ನು ಸೋಸಿ ನೀಟಾಗಿ ಹಾಲನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೋಬೇಕು. ನಾನು ಆ ಥರ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮನೇಲಿ ಏನಿದೆ ನೋಡಿ, ಪಲಾವ್ ಐಟಮ್ಸ್ ಏನೆಲ್ಲ ತರಕಾರಿನ ಹೆಚ್ಚಿಟ್ಕೊಂಡು ಹೆಚ್ಕೊತಾ ಇದ್ದೀನಿ. ಅಂದರೆ ಬೀಟ್ರೋಟು ಮತ್ತು ಕ್ಯಾರೆಟು, ಇದು ಕ್ಯಾಬೇಜ್ ಏನು ಇರಲಿಲ್ಲ, ಆಲೂಗೆಡ್ಡೆ ಇತ್ತು ಮತ್ತು ಬೀನ್ಸ್ ಇತ್ತು. ಇಷ್ಟನ್ನು ನಾನು ಹೆಚ್ಚಿಟ್ಕೊಂಡು ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಈಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ನ ಬಿಸಿ ಇಟ್ಕೊಂಡು ಎಣ್ಣೆ ಹಾಕಿ, ಅಂದರೆ ಆಯಿಲು, ಸನ್ ಪ್ಯೂರ್ ಆಯಿಲ್ ಹಾಕಿ, ಅದಕ್ಕಾದ ನಂತರ ಅದಕ್ಕೆ ನಾನು ಚಕ್ಕೆ ಲವಂಗ ಹಾಕಿಬಿಟ್ಟು, ಅದಕ್ಕೆ ಸಾಸಿವೆ ಏನೂ ಹಾಕಿಲ್ಲ ಫ್ರೆಂಡ್ಸ್. ಚಕ್ಕೆ ಲವಂಗ ಹಾಕಿ, ಅಂದರೆ ಏನು ಈ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ಅದನ್ನು ಹಾಕಿ, ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಬಾಡಿಸ್ಕೊಂಡ ನಂತರ ನಾನು ಏನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲನೂ ಕೂಡ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಎಣ್ಣೆಲಿ ಸ್ವಲ್ಪ ಹತ್ತು ಸೆಕೆಂಡು ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನಾನು ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅವಾಗ ಇನ್ನೂ ಚೆನ್ನಾಗಿ ಉಪ್ಪು ಒಂದು ತರಕಾರಿಗೆಲ್ಲ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಅದು ಚೆನ್ನಾಗಿ ಬೆಂದ್ಕೊಳ್ಳಿ. ಬೆನ್ ಬೆಂದ್ಕೊಳ್ಳೋದಕ್ಕೆ ನಾನು ಚೆನ್ನಾಗಿ ಕೈ ಆಡಿಸ್ತಾ ಇರ್ತೀನಿ. ಒಂದು ಕಡೆಯಿಂದನೂ ಕೂಡ ಎಲ್ಲ ತರಕಾರಿಗೆಲ್ಲನೂ ಅದು ಉಪ್ಪೆಲ್ಲ ಹಿಡಿಯುತ್ತೆ, ಮತ್ತು ಹಾಗೆ ಎಣ್ಣೆನೂ ಕೂಡ ಎಲ್ಲ ಕ್ಲಿಯರ್ ಕ್ಲಿಯರಾಗಿ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾನು ಒಂದು ಹಿಡಿಯೋಷ್ಟು ನಾನು ಸೋಯಾಬೀನ್ ಇವನ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೇಂಜ್ ಇರಲಿ ಅಂತ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಒಂದೇ ಥರ ಅನಿಸಿದ್ರೆ ನನ್ನ ಮಗಳಿಗೆ ಬೋರ್ ಆಗ್ಬೋದು, ಹಂಗಾಗಿ ಈಗ ಒಂದು ಲೋಟ ಅಕ್ಕಿನ ನಾನು ತೊಳೆದು ಎತ್ತಿಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ನಾನು ಅದನ್ನು ಆ್ಯಡ್ ಮಾಡಿ ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಯಾವುದೇ ಒಂದು ಪೌಡ್ರುಗಳನ್ನ ಆ್ಯಡ್ ಮಾಡ್ತಾಯಿಲ್ಲ. ಈವನ್ ಹೇಳಬೇಕು ಅಂತಂದರೆ ನಾನು ಎಲ್ಲೋ ಪೌಡ್ರನ್ನು ಕೂಡ ಹಾಕಿಲ್ಲ ಇದಕ್ಕೆ. ಅಂದರೆ ಸ್ವಲ್ಪ ಚೇಂಜ್ ಇರಲಿ, ಡಿಫ್ರೆಂಟ್ ಇರಲಿ, ಬಟ್ ಅದೇ ತರಕಾರಿ ಹಾಕಿದ್ದೀನಿ. ಲಾಸ್ಟ್ ಟೈಮು ತರಕಾರಿಯನ್ನು ಅಂತ ಮಾಡಿದ್ದೆ, ಇದಕ್ಕೆ ನಾನು ಹಾಲು, ಸೋಯಾಬೀನು ಈ ಥರದ್ದೇನೂ ಹಾಕಿರಲಿಲ್ಲ. ಈ ಸಲ ಪಲಾವಂತನೂ ಮಾಡಿದ್ರು ಕೂಡ ಆದರೆ ಕಾಯಿನಲ್ಲಿ ಸ್ಪೆಷಲ್ಲಾಗಿದೆ, ಬಟ್ ಮತ್ತು ಡಿಫ್ರೆಂಟು ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಹಂಗಾಗಿ ಇವಾಗ ನಾನು ಕಾಯಿನ ಎಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದಲ್ವ, ಕಾಯಿ ಹಾಲು ಒಂದೂವರೆ ಲೋಟ ಬಂದಿತ್ತು. ನಾನು ನೀರೆಲ್ಲ ಆ್ಯಡ್ ಮಾಡಿ ಅದನ್ನು ಸೋಸಿ ತೆಗೆದಾಗ ಆ ಒಂದೂವರೆ ಲೋಟ ನಾನು ನೀರನ್ನು ಕೂಡ ಹಾಕಿದ್ದೀನಿ. ಅಂದರೆ ಒಂದು ಲೋಟ ನಾನು ಅಕ್ಕಿ ತೊಗೊಂಡಿದ್ದೆ ಅದೇ ಲೋಟದಲ್ಲಿ. ಇವಾಗ ಅದೇ ಲೋಟದಲ್ಲಿ ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ಆದರೂ ಕೂಡ ಸ್ವಲ್ಪ ಕಮ್ಮಿ ಅನಿಸ್ತು, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಬೇಡ, ಜಾಸ್ತಿ ಆದರೆ ಅವರು ಒಂದು ಕ್ವಾಂಟಿಟಿ ಹೆಂಗೆ ಬೇಕೋ, ಅನ್ನ ಉದುದುರು ಇರಬೇಕು ಅಥವಾ ಮೆತ್ತಗಿರಬೇಕು ಅನ್ನೋ ಅಂಥದ್ದು ನೋಡ್ಕೊಂಡು ನಾವು ನೀರು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನನ್ನ ಮಗಳಿಗೂ ನನಗೂ ಸ್ವಲ್ಪ ಉದುದ್ರಿದ್ರೆ ಇಷ್ಟ ಆಗುತ್ತೆ ಅಂತೇಳಿ ಜಾಸ್ತಿ ನೀರು ಆ್ಯಡ್ ಮಾಡಿಲ್ಲ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಉಪ್ಪನ್ನು ಕೂಡ ಆ್ಯಡ್ ಮಾಡಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಲಾಸ್ಟಿಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಈ ರೀತಿ ಪಲಾವ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ನಾನು ಯಾವುದೇ ಒಂದು ಕಲರ್ ಹಾಕಿಲ್ಲ, ಆದರೂ ಕೂಡ ಕಲರ್ ನೋಡಿ ಯಾವ ಥರ ಒಂಥರ ಸ್ಪೆಷಲ್ಲಾಗಿ ಕಲರ್ ಎಷ್ಟು ಚೇಂಜಾಗಿ ಕಾಣ್ತಾ ಇದೆ. ನೋಡೋದಕ್ಕೂ ಕೂಡ ಚೆನ್ನಾಗಿ ಅನ್ನಿಸ್ತು. ತರಕಾರಿಗಳ ಕಲರು ಕೂಡ ಹೇಗಿದಾವೋ ಅದೇ ಥರನೇ ಕಾಣ್ತಾ ಇತ್ತು. ಹಾಗಾಗಿ ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವಾಗ ಇದನ್ನು ನಾನು ನನ್ನ ಮಗಳಿಗೆ ಸರ್ವ್ ಮಾಡ್ಕೊಡ್ತೀರಾ ಅಂಥದ್ದು.
ಫ್ರೆಂಡ್ಸ್, ಇವತ್ತು ಆಚೆಗೆ ಮೊಸರು ಬಜ್ಜಿ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಯಾರು ತಿನ್ನೋದಿಲ್ಲ ಆಬ್ವಿಯಸ್ಲಿ ನವರಾತ್ರಿ ಒಂದು ಟೈಮಲ್ಲಿ ಅಂತ ಕೇಳ್ಪಟ್ಟಿದ್ದೀನಿ. ನಂಗೆ ಅದ್ರ ಬಗ್ಗೆ ಅಷ್ಟೊಂದು ದೊಡ್ಡ ಮಾಹಿತಿ ಗೊತ್ತಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಕೂಡ ಈರುಳ್ಳಿನ ನಾನು ಇದಕ್ಕೆ ಸಪ್ರೇಟಾಗಿ ಆ್ಯಡ್ ಮಾಡಿಲ್ಲ ಪಲಾವ್ಗೆ. ಅಂದರೆ ಪಲಾವ್ಗೆ ಹಾಕಿದ್ದೀನಿ, ಬಟ್ ಆದರೆ ಸೈಡಿಗೆ ಹೆಚ್ಕೊಡ್ತಿದ್ನಲ್ವಾ ಸೈಡ್ ನೆಂಚಿಕೆಗೆ, ಆ ಥರದ್ದು ಈರುಳ್ಳಿ ನಾನು ಕೊಟ್ಟಿಲ್ಲ, ಬರೀ ಪಲಾವ್ ಅಷ್ಟೇ ಕೊಟ್ಟಿದ್ದೀನಿ.
ಪಲಾವಲ್ಲೇ ತಿಂದಂಗೆ ಆ ಥರ ಈರುಳ್ಳಿನ.
ಅಲ್ಲ, ಜಾಸ್ತಿ ಅವಾಯ್ಡ್ ಮಾಡ್ತಿಲ್ಲ. ಬಂದಿ. ಹ್ಮ್ ಹೇಗಿದೆ ತಿಂಡಿ?
ತಿಂದಿಲ್ಲ ಇನ್ನು.
ನೋಡು ಹೇಗಿದೆ, ಟೇಸ್ಟ್ ಹೇಗಿದೆ ಹೇಳು.
ಹ್ಞೂ, ಚೆನ್ನಾಗಿದೆ.
ನಾನು ನೋಡ್ಲಾ?
ಹ್ಞೂ.
ಚೆನ್ನಾಗಿದೆ, ವೆರೈಟಿ ಟೇಸ್ಟು.
ಹ್ಞೂ.
ನನಗೆ ಬಾಯಿ ಆಗ್ತಾ ಇಲ್ಲ, ಇಲ್ಲಿ ಒಂಥರ ಆಗ್ಬಿಟ್ಟಿದೆ, ಒಂಥರ ಪೋಟ್ ಹೊಡೆದಂಗೆ ಆಗ್ಬಿಟ್ಟಿದೆ, ಪೇಯ್ನು.
ಹ್ಞೂ.
ಏನು ಊಟ ಮಾಡೋಕ್ಕೂ ಆಗ್ತಾ ಇಲ್ಲ. ಟೈಮ್ ಎಷ್ಟು ಇವಾಗ?
ಹಬ್ಬಕ್ಕೆ ಅಂತೇಳಿ ನನ್ನ ಮಗಳಿಗೆ ನಾನು ಬ್ಲೌಸ್ನ ರೆಡಿ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆ ಅರ್ಧ ಮಾತ್ರ ನಾನು ಶೇರ್ ಮಾಡ್ಕೊಂಡಿರೋಂಥದ್ದು, ಅಂತಂದರೆ ಕಟಿಂಗ್ ಮಾತ್ರ ನಾನು ಶೇರ್ ಮಾಡ್ಕೊಂಡಿರೋಂಥದ್ದು. ಇವತ್ತು ನಾನು ಅದು ಏನು ಸ್ಟಿಚಿಂಗ್ ಮತ್ತು ಫುಲ್ಲು ಕಂಪ್ಲೀಟ್ ಆಗಿದೆ ಸ್ಟಿಚಿಂಗ್ ಮಾಡಿರೋಂಥದ್ದು, ಅದನ್ನು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ಬ್ಲೌಸ್ ರೆಡಿ ಮಾಡ್ತೀನೋ ಇಲ್ಲ ಅಂತ ಸ್ವಲ್ಪ ಆತಂಕದಲ್ಲಿತ್ತು ನನಗೆ. ಆ ಆ ಕಡೆ ಈ ಕಡೆ ರಿಸ್ಕು, ಊರಿಂದ ಬಂದಿದ್ದು, ಮನೆ ಕೆಲಸ, ಅಂಗಡಿ ಅಂಗಡಿ ದಿನ ಕಳೀತಾ ಕಳೀತಾ ನವರಾತ್ರಿ ಸ್ಟಾರ್ಟ್ ಆಯಿತು. ಇಲ್ಲಿ ಪೂಜೆ ಬೇರೆ ಹಿಡ್ದಿದ್ದೀನಿ. ಇಲ್ಲಿ ಡೈಲಿ ಕೂಡ ಏನು ನವರಾತ್ರಿ ಕಂಪ್ಲೀಟ್ ಆಗೋವರೆಗೂ ಕೂಡ ಮಾರ್ನಿಂಗ್ ಹೋಗ್ಬಿಟ್ಟು ಎಲ್ಲರೂ ಅರ್ಲಿ ಮಾರ್ನಿಂಗ್ ಹೋಗಿ ನಿಂಬೆಹಣ್ಣಿನ ಆರತಿ ಮಾಡ್ತಾಯಿದ್ದಾರೆ. ಅದು ಒಂದು ಕೆಲಸ ಮಾಡಬೇಕು. ಈ ಎಲ್ಲ ಒಂದು ಬ್ಯುಸಿಯೊಳಗೆ ನಾನು ಬ್ಲೌಸ್ ಕಂಪ್ಲೀಟ್ ಆಗುತ್ತೋ ಇಲ್ಲೋ ಅನ್ನೋದೊಂದು ಟೆನ್ಷನಲ್ಲಿತ್ತು. ಅಂತೂ ಇಂತೂ ಏನೋ ಕಷ್ಟಪಟ್ಟು ಹೊಲ್ದ್ಬಿಟ್ಟೆ, ಅಂತೂ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ನನಗೊಂದು ಬಂದಿರೋ ರೀತಿಯಲ್ಲಿ ಹೊಲ್ದಿದ್ದೀನಿ. ಇದು ಸೆಕೆಂಡ್ನೇ ಬ್ಲೌಸ್ ನನ್ನ ಮಗಳಿಗೆ ಹೊಲಿತಾ ಇರೋಂಥದ್ದು. ಪರವಾಗಿಲ್ಲ, ಪರ್ಫೆಕ್ಟಾಗಿ ಆಯಿತು, ಚೆನ್ನಾಗಿ ಒಂದು ಬ್ಲೌಸ್ ಬಂತು. ನಾನು ಇವಳು ಸೆವೆಂತು ಏಯ್ತು ಓದುವಾಗ ನಾನಿಗೆ ನಾನು ಹೊಲ್ಕೊಂಡು ವೇರ್ ಮಾಡ್ತಾ ಇದ್ದಂಥ ಒಂದು ಅವಾಗ ಅನುಭವ ಅಷ್ಟೇ. ಇವು ಅಷ್ಟು ದಿನಗಳ ನಂತರ ಈ ಬ್ಲೌಸ್ ಹೊಲ್ದಿರೋಂಥದ್ದು.
Wow! <laughs> Oh my god. <laughs> Oh, it's raining. Mommy, what are you doing?
Rain raining is coming.
Yes.
Blouse ಅಂತೂ ಕಂಪ್ಲೀಟ್ ರೆಡಿ ಆಗಿದೆ ಫ್ರೆಂಡ್ಸ್. ಅಂದರೆ ನಾನು ಇದಕ್ಕೆ ಆರಿ ವರ್ಕ್ ಮಾಡೋದು ಅದು ಎಕ್ಸ್ಟ್ರಾದ ಕೆಲಸ, ಅದಕ್ಕೆ ಟೈಮ್ ತಗೊಂಡು ಮಾಡಬೇಕಾಗುತ್ತೆ. ಅದನ್ನು ಹಬ್ಬದೊಳಗೆ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ಇದು ಯಾವ್ಯಾವ ಥರನ ಹೊಲಿತಾ ಇದ್ದೀನಿ, ನಾನು ಓನ್ ಎಕ್ಸ್ಪೀರಿಯನ್ಸ್ ಮೇಲೆ ಹೊಲಿತಾ ಇದ್ದೀನಿ. ಮಳೆ ನೋಡ್ರಿ ಫ್ರೆಂಡ್ಸ್, ಏನು ಜೋರಾಗಿ ಬರ್ತಾ ಇದೆ. ನಿಮ್ಮೂರಲ್ಲೂ ಹೀಗೆ ಮಳೆ ಬರ್ತಾ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಸಖತ್ ಜೋರಾಗಿ ಬರ್ತಾ ಇದೆ ಮಳೆ ಮಾತ್ರ. ಬಟ್ ಆದರೆ ನಾನು ಹೊಲಿತಾ ಇರೋ ಮೆಥಡ್ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಆ ಥರ ಹೊಲಿತಾ ಇದ್ದೀನಿ. ಹೋದ ಸಲ ಹೊಲಿದಕ್ಕೂ ಈ ಸಲ ಹೊಲಿದಿದ್ದಕ್ಕೂ ಸ್ವಲ್ಪ ಮೈಂಡು ಮತ್ತು ನನ್ನ ಐಸು ಎಲ್ಲ ಬ್ಲೆಂಕ್ ಆಗ್ತಾ ಇದ್ದಾವೆ. ಆಗ್ತಾ ಇಲ್ಲ ನನಗೆ ಹೊಲಿಯೋಕೆ. ನೋಡೋಣ ಹೆಂಗೆ ಬರುತ್ತೇನೋ ಗೊತ್ತಿಲ್ಲ, ಆಶಾ ಹೆಂಗೆ ತೊಗೊಂತಾಳೋ ಗೊತ್ತಿಲ್ಲ. ಇದು ತುಂಬ ಕಾಸ್ಟ್ಲಿ ಥರ ಐತೆ ನೋಡಿ, ರೇಷ್ಮೆ ಥರ ಇದೆ ಬ್ಲೌಸು. ಅವಳು ಇಷ್ಟಪಟ್ಟು ಹೊಲ್ಸ್ಕೊಂತ ಇರೋದು ಆ ಸ್ಯಾರಿಗೆ. ಇದು ಹೆಂಗೆ ಬರುತ್ತೇನೋ ಗೊತ್ತಿಲ್ಲ, ಭಯ ಭಯ ಆಗ್ತಾ ಇದೆ ಎಲ್ಲಿ ಕೆಡಿಸ್ಬಿಡ್ತೀನೋ ಅಂತ. But I will try my level best.
ಒಟ್ಟಿನಲ್ಲಿ ಬ್ಲೌಸ್ ಅಂತೂ ರೆಡಿ ಅಂತೂ ಆಯಿತು ಅಂತಂದರೆ ಹಬ್ಬಕ್ಕೆ ಬಟ್ಟೆ ಅಂತೂ ರೆಡಿ ಆಯಿತು ಅನ್ನೋ ಒಂದು ಖುಷಿ ಅಷ್ಟೇ. ಇದು ಎಕ್ಸ್ಟ್ರಾ ಅದು ಒಂದು ಫಿಟ್ಟಿಂಗ್ ಅಥವಾ ಎಕ್ಸ್ಟ್ರಾ ಒಂದು ಕೆಲಸ ಏನಿದೆ ಅದು ಅದು ಆಪ್ಷನಲ್. ಅದು ನಾವು ಬೇಕು ಅಂದರೆ ನಾವು ಮಾಡ್ಕೊಳ್ಳೋಂಥದ್ದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳೋಂಥದ್ದು. ಹಾಗಾಗಿ ಅದಕ್ಕೆ ಒಂದು ದಿನ ಟೈಮ್ ತಗೊಂಡು ಅದನ್ನು ಎಕ್ಸ್ಟ್ರಾ ನಾನು ಏನಾದರೂ ಆಲ್ಟ್ರೇಷನ್ ಮಾಡಿದ್ವಿ ಅಂತಂದರೆ, ಏನಾದರೂ ಆರಿ ವರ್ಕ್ ಏನಾದರೂ ಮಾಡಿದ್ವಿ ಅಂತಂದರೆ ಅದನ್ನು ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಆದರೆ ಬ್ಲೌಸ್ ಅಂತೂ ಕಂಪ್ಲೀಟ್ ಆಗಿದೆ, ಇದ್ರದ್ದೇನು ಕೆಲಸ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತಿನಿಗೆ ಎರಡು ದಿನಕ್ಕೆ ಬ್ಲೌಸ್ ಕಂಪ್ಲೀಟ್ ಮಾಡಿದೆ. ಬಟ್ ಆದರೆ ನಾನು ಊರಿಗೆ ಹೋಗಿದ್ದು ಒಂದು ರಿಸ್ಕಲ್ಲಿ ನಾನು ಗ್ಯಾರಂಟಿ ನನಗೇ ಇರಲಿಲ್ಲ.
ಆ ಕೆಲಸ ಈ ಕೆಲಸದಲ್ಲಿ ನಾನಂತೂ ಇವತ್ತು ಸಾಯಂಕಾಲ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಇರೋ ಅವತಾರ ನೋಡ್ರೆ ಗೊತ್ತಾಗುತ್ತೆ ಬ್ಲೌಸ್ ಕಡೆಗೆ ಎಷ್ಟು ನಾನು ಗಮನ ಕೊಟ್ಟಿದ್ದೆ, ನಾನು ಎಷ್ಟು ಸ್ಟ್ರಗಲ್ ಪಟ್ಟಿದ್ದೆ ಅಂತೇಳಿ. ಅಂತೂ ಇಂತೂ ಈ ರೀತಿ ಬ್ಲೌಸ್ ರೆಡಿ ಆಗಿದೆ ನೋಡಿ. ಪರ್ಫೆಕ್ಟಾಗಿ ಆಯಿತು ಅಂತಲೇ ಹೇಳ್ಬೋದು. ಇದಕ್ಕೇನಿತ್ತು ಅಂತಂದರೆ ಒಂದು ಆರಿ ವರ್ಕ್ ಒಂದು ಬಾಕಿ ಇದೆ ಅಷ್ಟೇ ಫ್ರೆಂಡ್ಸ್. ನಾನು ನಿಮಗೆ ಕಮೆಂಟಲ್ಲಿ ಕೇಳಿ ಈ ಒಂದು ಗೋಲ್ಡ್ ಕಲರ್ ಸೀರೆಗೆ ಗ್ರೀನ್ ಕಲರ್ ಯಾವ ಸೂಟ್ ಆಗುತ್ತೆ ಅಂತೇಳಿ ಹೇಳಿದ್ದೆ ಫ್ರೆಂಡ್ಸ್. ನೀವು ಯಾರು ಕೂಡ ಕಮೆಂಟಲ್ಲಿ ತಿಳಿಸಿಲ್ಲ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ವಿಡಿಯೋ ಯಾರಿಗೂ ರೀಚ್ ಆಗಿದೆಯಲ್ಲ ಗೊತ್ತಿಲ್ಲ. ಗೋಲ್ಡ್ ಕಲರ್ ಸೀರೆಗೆ ಈ ಮೆರೂನ್ ಕಲರ್ ಸೂಟ್ ಆಗುತ್ತಾ ಬೇರೆ ಕಲರ್ ಸೂಟ್ ಆಗುತ್ತಾ ಕಮೆಂಟಲ್ಲಿ ತಿಳಿಸಿ. ನಾನಂತೂ ಮೆರೂನ್ ಕಲರ್ ಚೂಸ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಏನು ಗೊತ್ತಾ, ಸಾಯಂಕಾಲ ಆಯ್ತು. ನಾನು ಯಾಕೆ ಇಷ್ಟು ತೇಗ್ತಾ ಇದ್ದೀನಿ ಅಂತ ಹೇಳಿದರೆ, ಇವಾಗ ಜಸ್ಟ್ ಗಾಡಿ ಬಿಟ್ಟು ಬಂದ್ವಿ. ಗಾಡಿ ಬಿಡೋದ್ರಿಂದ ನನಗೂ ಸ್ವಲ್ಪ ಮೇಲೆ ಹತ್ತಿ ಬಂದರೆ ಇಷ್ಟು ಆಯಾಸ ಆಗುತ್ತೆ ಫ್ರೆಂಡ್ಸ್. ಒಂದು ಅರ್ಧ ಗಂಟೆ ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷ ಅಂತೂ ಮಿನಿಮಮ್ ಸುಧಾರಿಸ್ಕೋಬೇಕಾಗುತ್ತೆ. ಅಲ್ಲಿವರೆಗೂ ಹಿಂಗೆ ಜೀವ ಡಕ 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 ಅಂತ ಇರುತ್ತೆ. ಹಾಗಾಗಿ ಪೂಜೆ ಮಾಡಿ ಸಾಯಂಕಾಲದ ಒಂದು ಪೂಜೆ ಮುಗಿಸಿ ಗಾಡಿ ಹೋಗಿ ಒಳಗಡೆ ಬಿಟ್ಟು ಬಂದ್ವಿ. ಹಾಗೆ ಬೆಳಿಗ್ಗೆ ನಾನು ಹೇಗಿತ್ತು ಟ ಇದು ಒಂದು ಕಾಯಿಯ ಒಂದು ಏನು ಕಾಯಿಯ ಒಂದು ಕಾಯಿಯ ಹಾಲು ಹಾಕಿ ಮಾಡಿದಂಥ ಪಲಾವ್ ರೆಸಿಪಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ತಿಂಡಿ ತುಂಬ ಟೇಸ್ಟಿಯಾಗಿತ್ತು, ವೆರೈಟಿ ಒಂಥರ ವೆರೈಟಿ ಟೇಸ್ಟ್ ಕೊಡ್ತಾ ಇತ್ತು. ನಾನು ಯಾವುದಾದ್ರು ಕಲರ್ ಆ್ಯಡ್ ಮಾಡಿಲ್ಲ, ಅಂದರೆ ಕಲರ್ ಟರ್ಮರಿಕ್ ಪೌಡ್ರನ್ನು ಕೂಡ ನಾನು ಯೂಸ್ ಮಾಡಿಲ್ಲ, ಅಂದರೆ ಯೆಲ್ಲೋ ಪೌಡ್ರ್ ಹಾಕಿಲ್ಲ ನಾನು, ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಆಮೇಲೆ ಗರಂ ಮಸಾಲ ಹಾಕಿಲ್ಲ, ಏನಿಲ್ಲ. ಸುಮ್ಮನೆ ಇಷ್ಟು ಸಿಂಪಲ್ ಆಗಿ ಮಾಡೋದು ತುಂಬ ಚೆನ್ನಾಗಾಯಿತು. ಮನೇಲಿ ಇತ್ತು ಗರಂ ಮಸಾಲ ಇತ್ತು, ಯೆಲ್ಲೋ ಕಲರ್ ಪೌಡ್ರ್ ಇತ್ತು, ಸ್ವಲ್ಪ ಖಾರದ ಪುಡಿನೂ ಇತ್ತು, ಸಾಂಬಾರು ಪುಡಿ ಇತ್ತು, ಎಲ್ಲನೂ ಆಗ್ಬೋದಾಗಿತ್ತು. ಸುಮ್ಮನೆ ಎಲ್ಲ ಒಂಥರ ವೆರೈಟಿ ಚೇಂಜ್ ಇರಲ್ಲ, ಮಾಡಿದ್ದೇ ಮಾಡೋ ಥರ ನಮಗೂ ತಿನ್ನೋಕ್ಕೂ ಬೋರು. ಅದಕ್ಕೆ ನಾನು ಸ್ವಲ್ಪ ನನ್ನ ಮಗಳಿಗೆ ಇಷ್ಟ ಆಗೋ ಥರ, ಅವಳು ರೈಸ್ ಐಟಮ್ ಇಷ್ಟಪಡ್ತಾಳೆ ನೋಡಿ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ತುಂಬ ಚೇಂಜಾಗಿ ಮಾಡಿಕೊಟ್ಟೆ, ಅವಳು ಕೂಡ ಇಷ್ಟ ಆಗುತ್ತೆ, ಮತ್ತು ನಿಮಗೂ ಕೂಡ ಅದನ್ನು ಶೇರ್ ಮಾಡ್ಬೋದು ಅಂತ. ಅವಳು ಒಂದೇ ಥರನೇ ಮಾಡ್ರು, ಅವಳು ಕೂಡ ಅವಳು ತಿಂತ ತಿಂತ ಅವಳು ಸುಮ್ಮನೆ ಆಗ್ಬಿಡ್ತಾಳೆ, ಏನು ಹೇಳೋಕೆ ಹೋಗಲ್ಲ. ನಂಗೆ ಇಷ್ಟ ಇಷ್ಟ ಇಲ್ಲ, ನೀನು ಹಿಂಗೆ ಮಾಡಿದ್ಯಾ ಹಂಗೆ ಮಾಡಿದ್ಯನಲ್ಲ ಹಾಗೆ ಬಿಟ್ಬಿಡ್ತಾಳೆ ತಟ್ಟೆಗೆ. ನಾನೇ ಅರ್ಥ ಮಾಡ್ಕೊಂಡು ಹೋಗ್ತೀನಿ, ಇವಳಿಗೆ ಇಷ್ಟ ಆಗಿಲ್ಲ ಈ ತಿಂಡಿ ಅಡುಗೆ ಅಂತ ಅಷ್ಟೇ. ತುಂಬ ಇಷ್ಟಪಡೋದು ಕೂಡ ಹಂಗೆ ಮಾಡ್ತಾಳೆ, ಅವಳು ಇಷ್ಟಪಡ್ತಾಳೆ ಅಂತ ಹೆಂಗೆ ಮಾಡಿದ್ರು ಕೂಡ ಅವಳು ತಿನ್ನಲ್ಲ ನನ್ನ ಮಗಳು. ಹಾಗಾಗಿ ನಾನು ಸ್ವಲ್ಪ ವೆರೈಟಿ ಇರಲಿ ಅಂತ ಇವತ್ತು ಕಾಯಿ ಹಾಲು ಹಾಕಿ ಮಾಡಿದ್ದು ಕೂಡ ತುಂಬ ಚೆನ್ನಾಗಿತ್ತು. ನೀವು ಹಂಗೆ ಮಾಡಿ, ಆ ಕಾಯಿ ಇರುತ್ತಲ್ವ, ಕಾಯಿ ಹಿಂಡಿರೋದಿರುತ್ತಲ್ವ, ಅದನ್ನು ನಾನು ಇಷ್ಟು ಮಿಕ್ಕಿತ್ತು, ಅದನ್ನು ನಾನು ನೆಕ್ಸ್ಟ್ ಸಾಂಬಾರು ಮಾಡುವಾಗ ಹಾಕೋಣ ಅಂತ ಒಂದು ಐಡಿಯಾ ಬಂತು. ಬಟ್ ಆದರೆ ಆ ಥರ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಸಾರು ಟೇಸ್ಟ್ ಇರಲ್ಲ, ಅದರ ಅಂಶ ಸಾರಾಂಶ ಎಲ್ಲ ಅದು ಆ ಹಾಲಲ್ಲಿ, ಕಾಯಿ ಹಾಲಲ್ಲಿ ಏನಿರುತ್ತೆ ಸಾರಾಂಶ ಎಲ್ಲ ಹಾಲು ಮುಖಾಂತರನೇ ಹೊರಗಡೆ ಬಂದ್ಬಿಟ್ಟಿರುತ್ತೆ. ಇದ್ರಾಗೆ ಅದು ಒಂದು ಸ್ವಲ್ಪ ವೇಸ್ಟೇಜ್ ಥರ ಅದು ಅದು ಅದೇನು ಸಾರಿ ಯೂಸ್ ಮಾಡಿದ್ರು ಕೂಡ ಅಂಥ ಟೇಸ್ಟ್ ಕೊಡಲ್ಲ ಅನಿಸ್ತು. ಸ್ವಲ್ಪ ಬಂತು, ಒಂದು ಅರ್ಧ ಹಿಡಿಯೋಷ್ಟು ಬಂತು, ಅದನ್ನು ತೆಗೆದು ನಾನು ಬಿಸಾಕಿದೆ. ಪಲಾವ್ ಮಾತ್ರ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇವತ್ತು ನಾನು ಪೂಜೆಗೆ ಹೋಗಿದ್ದ ಫ್ರೆಂಡ್ಸ್. ನಾನು ಅದನ್ನು ಇನ್ನು ಡೈಲಿ ನಾನು ನಿಮಗೆ ಕ್ಲಿಪ್ಪಿಂಗ್ ತೊಗೊಳೋದು ಏನು ಸೇಮೇ ಇರುತ್ತಲ್ಲ, ಗೊತ್ತಿರುತ್ತೆ ನನ್ನ ವ್ಯೂವರ್ಸಿಗೆ, ಅದು ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು, ನನ್ನ ಸಬ್ಸ್ಕ್ರೈಬರ್ ಆ್ಯಂಡ್ ವ್ಯೂವರ್ಸಿಗೆ ಗೊತ್ತಿರುತ್ತೆ ಅದು ಅಂತ ಹೇಳ್ಬಿಟ್ಟು, ಗುರುವಾರದ ಒಂದು ಶು ಸಾರಿ ಶುಕ್ರವಾರದ ಒಂದು ದುರ್ಗಮ್ಮ ದೇವಸ್ಥಾನಕ್ಕೆ ನಾನು ಆರತಿ ಮಾಡೋಂಥದ್ದು ನಿಮ್ಗೆ ಆಬ್ವಿಯಸ್ಲಿ ಗೊತ್ತು. ಹಂಗಾಗಿ ನಾನು ಅದೇ ಕ್ಲಿಪ್ಪಿಂಗ್ ತಗೊಂಡಿಲ್ಲ ಫ್ರೆಂಡ್ಸ್, ಒಂದು ಫೋಟೋ ತಗೊಂಡಿದ್ದೀನಿ ಕೂಡ, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ದುರ್ಗಮ್ಮನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅನ್ನೋ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ.
ಆದರೆ ನಾನಲ್ಲಿ ಹೋಗಿ ನೋಡ್ತೀನಿ, ನನಗೆ ಆಶ್ಚರ್ಯ ಆಗೋಯ್ತು. ಏನು ಅಂತಂದರೆ, ಆ ಒಂದು ದುರ್ಗಮ್ಮ ದೇವಸ್ಥಾನದ ಒಂದು ದುರ್ಗಮ್ಮ ದೇವಸ್ಥಾನದಲ್ಲಿ ಒಂದು ಟ್ರೇ ಥರ ಇಟ್ಟಿರ್ತಾರೆ, ಅಂದರೆ ಸ್ಟೆಪ್ ಸ್ಟೆಪ್ ಇಟ್ಟಿರ್ತಾರಲ್ವಾ, ಈ ಏನು ನಿಂಬೆಹಣ್ಣಿನ ಆರತಿನ ಬೆಳಗ್ಬಿಟ್ಟು ಅಲ್ಲಿ ಇಡೋ ಅಂಥದ್ದು. ಅಲ್ಲಿ ಸಾಕಷ್ಟು ಒಂದು ನಿಂಬೆಹಣ್ಣಲ್ಲ ಫ್ರೆಂಡ್ಸ್, ಒಂದು ಬೆಳ್ಳಿಡೋಕೆ ಜಾಗ ಎಲ್ಲ ಹಂಗೆ ಗುಡ್ಡೆ ಥರ ಇಟ್ಬಿಟ್ಟಿದ್ದಾರೆ. ಗುಡ್ಡೆ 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 ಥರ ಆಗ್ಬಿಟ್ಟಿದೆ. ಮೂರ್ನಾಲ್ಕು ಸ್ಟೆಪ್ ಏನಿದಾವ, ಒಂದು ಮೂರ್ನಾಲ್ಕಲ್ಲ, ಈ ಕಡೆ ಮೂರು ಮೂರು ನಾಲ್ಕು, ಆ ಕಡೆ ನಾಲ್ಕೇನೋ ಸ್ಟೆಪ್ ಇದಾವೆ. ಅದ್ರ ತುಂಬಾ ಒಂದು ಚೂರು ಜಾಗ ಇಲ್ಲ, ಅಷ್ಟೋ ಇದೆ. ಏನಪ್ಪ ದೇವರೇ, ದುರ್ಗಮ್ಮ ದೇವಸ್ಥಾನದಲ್ಲಿ ಯಾಕೆ ಇವರು ಎಷ್ಟು ದಿನ ಆಯ್ತಲ್ಲ ಕ್ಲೀನೇ ಮಾಡಿಲ್ಲ ಅಂತ ನಾನು ಗೊತ್ತಿಲ್ಲ. ನಾನು ಎಂದೂ ಆ ಥರ ಮಾಡಿಲ್ಲ. ಅಂದರೆ ಮಾಡಿಲ್ಲ ಅಂದರೆ ಮಾರ್ನಿಂಗ್ ಎಲ್ಲ ಹೋಗಿ ಆ ಪೂಜೆ ನಾನು ಅವ್ರು ಮಾಡೋ ಥರ ಮಾಡಿಲ್ಲ, ನಂಗೆ ಗೊತ್ತೂ ಇಲ್ಲ ಫ್ರೆಂಡ್ಸ್. ಏನು ಹಿಂಗೆ ಬಿಟ್ಟಿದಾರಲ್ಲ ಅಂತ ನಾನು ಅಂದ್ಕೊಂಡೆ. ಅಲ್ಲಿ ಅವಾಗ ಗೊತ್ತಾಯ್ತು ಫ್ರೆಂಡ್ಸ್, ಏನು ಅಂದರೆ ನಿನ್ನೆಯಿಂದನೂ ಕೂಡ ನಡೆದಿದೆ, ನಂಗೆ ಗೊತ್ತಿಲ್ಲ. ಇವತ್ತು ಶುಕ್ರವಾರ ಹೋಗೋದಕ್ಕೆ ಎಲ್ಲ ಪೂಜೆ ಆಯಿತು, ಇನ್ನೇ ನಾನು ಹೋಗೋಣ ಅಂತ ಹೋಗ್ತಿದ್ದೆ, ನನ್ನ ಬಾಯಿ ಸುಮ್ಮನೆ ಇರಲಿಲ್ಲ. ನಾನು ಹಂಗೆ ನನ್ಗೆ ಕೇಳಬೇಕು ಅನ್ಸಿದ್ರೆ ಕೇಳ್ಬಿಡ್ತೀನಿ, ಸುಮ್ಮನೆ ಇರ್ಬೇಕು ಅಂತ ಸುಮ್ಮನಿರ್ತೀನಿ. ನನಗೆ ಮನ್ಸಿಗೆ ಯಾವ ಥರ ಬರುತ್ತೆ ಅದೇ ಥರನೇ ಮಾಡೋದು. ಒಬ್ರು ಮಾತಂತೂ ನಾನು ಹೇಳಿ ಕೇಳಿ ಮಾಡೋಕೆ ನಂಗೆ ಬರೋದೇ ಇಲ್ಲ. ನನಗೆ ಯಾಕೋ ಜೀವ ತಡೀಲಿಲ್ಲ, ಕೇಳ್ಬಿಡೋಣಲ್ವಾ ಅಂತ ಹೇಳ್ಬಿಟ್ಟು, ಅಕ್ಕ ಏನಕ್ಕೆ ಅಷ್ಟೊಂದೆಲ್ಲ ನಿಂಬೆಹಣ್ಣು ಹಿಂಗೆ ಇಟ್ಟಿದ್ದೀರಲ್ಲ, ಯಾಕೆ ಇಷ್ಟೊಂದು ಯಾಕೆ ಕ್ಲೀನ್ ಮಾಡಿಲ್ಲ ಅಂತ ಅನ್ನಕ್ಕೆ ಬಾಯಿ ಬರ್ದೆ, ಯಾಕೆ ಇಷ್ಟೊಂದು ನಿಂಬೆಹಣ್ಣು ಹಿಂಗೆ ಅಂತಂದೆ. ಬೆಳಗ್ಗೆ ಐದು ಗಂಟೆ ನಾಲ್ಕು ಗಂಟೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗೆ ಇಷ್ಟು ಪೂಜೆ ಮಾಡೋಗ್ತಾರಮ್ಮ ಡೈಲಿ, ನೆನ್ನೆಯಿಂದ ಸ್ಟಾರ್ಟ್ ಆಗಿದೆ ಇದು ನವರಾತ್ರಿ ಇದು ಅಂತ ಹೇಳಿದ್ರು. ಹೌದಾ, ನಾನು ಎರಡು ದಿನ ಮಿಸ್ ಮಾಡ್ಕೊಂಡ ನೆನ್ನೆದು ಇವತ್ತು ಅಂತ ತುಂಬ ಫೀಲ್ ಆಯಿತು ಫ್ರೆಂಡ್ಸ್. ಅದಕ್ಕೋಸ್ಕರ ನನಗೆ ಎಷ್ಟು ಫೀಲ್ ಆಯಿತು ಗೊತ್ತಾ, ನಾನು ಎಷ್ಟು ನಂಬ್ತೀನಿ, ಆ ನಂಬ್ತೀನಿ ಎಲ್ಲ ಗೊತ್ತಿಲ್ಲ, ಬಟ್ ಭಗವಂತ ನಾನು ಒಂದು ಬಿಡೋನು ನಿನ್ನ ಪಾದ ಬಿಡೋ ನಿನ್ನ ಪಾದ ಅನ್ನೋ ಥರ ಹಿಡಿದ್ಬಿಟ್ಟಿದ್ದೀನಿ ದೇವ್ರನ್ನ. ಯಾಕಂದ್ರೆ ನನಗೆ ಯಾರು ಗತಿ ಇಲ್ಲ, ನೀನು ನನ್ನ ಭೂಮಿ ಮೇಲೆ ಹಾಕ್ಬಿಟ್ಟಿದ್ಯಾ, ಅದು ನನ್ನ ದಡ ಮುಟ್ಟಿಸ್ಲೇಬೇಕು ನಾನು ನನ್ನ ಮಗಳನ್ನು ಅನ್ನೋ ಒಂದು ನನ್ನ ಧ್ಯೇಯ ಅಂತ ಅನ್ಕೊಂಬಿಡಿ, ನನ್ನ ಧ್ಯೇಯ ಅದೇ, ನಾನು ನನ್ನ ಮಗಳು ದಡ ಮುಟ್ಟಿಸ್ಲೇಬೇಕು, ನೀನು ನಿಜವಾದ ದೇವರೇ ಅದೇ ಅನ್ನೋ ಥರ. ಹಾಗಾಗಿ ಅವ್ರು ಹೇಳಿದ್ರು, ಓ ಹೌದಾ, ಬೆಳಗ್ಗೆಯಿಂದನೂ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗೆ ಪೂಜೆ ಆಗ್ಬಿಡುತ್ತಾ, ಸರಿ ನಾನು ಮಾಡಲೇಬೇಕು, ಬಿಡಲ್ಲ, ನಾನು ಇಷ್ಟು ದಿನ ಬಂದು ಗುರುವಾರ ಶುಕ್ರವಾರ ಏನು ನಾನು ತಪ್ಪದೆ ಇಷ್ಟು ಕಷ್ಟಪಟ್ಟು ಪೂಜೆ ಮಾಡ್ತೀನಿ, ಇನ್ನೊಂದು ಐದಾರು ದಿನ ಇದೆ ಅಷ್ಟೇ, ನಾನು ಮಾಡೇ ಮಾಡ್ತೀನಿ, ಎಷ್ಟೇ ಕ ಕಷ್ಟ ಆದರೂ ಪರವಾಗಿಲ್ಲ ಅಂತ ಒಂದು ದೃಢ ನಿರ್ಧಾರ ತಗೊಂಡ್ಬಿಟ್ಟೆ ಅಲ್ಲಿ ದೇವಸ್ಥಾನದಲ್ಲಿ ಆ ಕ್ಷಣದಲ್ಲೇ ಫ್ರೆಂಡ್ಸ್. ಹಾಗಾಗಿ ನಾನು ಇಷ್ಟೊತ್ತು ನಾನು ಸ್ವಲ್ಪ ರೆಸ್ಟ್ ತಗೊಳ್ಳೋದು, ನಿದ್ದೆ ಮಾಡೋದು, ಹೊರಗಡೆ ಎಲ್ಲ ಹೋಗ ಹೋಗಿ ಬರೋದಂಥ ಕೆಲಸ ಇತ್ತು. ಹಾಗಾಗಿ ನನಗೆ ರೆಸ್ಟು, ಅಡುಗೆ, ಊಟ ಇದೇ ಆಗುತ್ತೆ. ನಿಮ್ಗೆ ಗೊತ್ತಿದೆಯಲ್ಲ, ನಾನು ಯಾವತ್ತು ಹನ್ನೆರಡು ಗಂಟೆ ಮೇಲೆ ಎರಡು ಗಂಟೆ ಹತ್ತತ್ರ ಆಗೋಗಿರುತ್ತೆ ಡೈಲಿ ಊಟ ಮಾಡೋದು. ಅದರಲ್ಲೂ ಶುಕ್ರವಾರ ಅಂದರೆ ನೀವು ಕೇಳಲೇಬೇಕಾ, ಅಷ್ಟೊಂದು ಟೈಮ್ ತಗೊಂಡಿರುತ್ತೆ ಅಂತೇಳಿ ಈಗ ಬೇಕು ಆಗುತ್ತೆ ಆಗುತ್ತೆ, ಅದಕ್ಕೆ ಇಟ್ಕೊಂಡು ಇಟ್ಕೊಂಡು ಬೋರ್ ಆಗುತ್ತಲ್ವ, ಅದಕ್ಕೆ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್ ಆ ಥರ ಏನು ಅಂತಂದರೆ ಕೆಲಸನೇ ಆಗೋಯ್ತು. ನನಗೆ ಬಟ್ಟೆ ತೊಳೆಯೋಕೆ ಆಗಲಿಲ್ಲ. ಬಟ್ಟೆ ಒಂದು ಮೂರ್ನಾಲ್ಕು ದಿನ ಇತ್ತು. ಜಸ್ಟ್ ಒಂದು ನಾನು ಊರಿಂದ ಬಂದಮೇಲೆ ಒಂದ್ಸಲ ತೊಳೆದಿದ್ದೆ. ಇವತ್ತು ಶುಕ್ರವಾರಕ್ಕೆ ನಾನು ನೆನ್ನೆನೇ ತೊಳೆಯೋಕೆ ಆಗಲಿಲ್ಲ. ಗುರುವಾರ ಬುಧವಾರನೂ ಮಂಗಳವಾರ ಬುಧವಾರನೇ ತೊಳೆದಿದ್ದೆ ಫ್ರೆಂಡ್ಸ್. ಅದಕ್ಕೆ ಇನ್ನು ಇದ್ದವನು ಏನಿದಾವನು ತೊಳೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೀನಿ. ಈಗ ಹೋಗಿ ಜಾಸ್ತಿ ಒಣಗಾಕ್ಬಿಡೋದಷ್ಟೇ. ಸಾಯಂಕಾಲ ಆದರೂ ಪರವಾಗಿಲ್ಲ, ರಾತ್ರಿ ಎಲ್ಲ ಒಣಗ್ಕೊಂತೇವೆ, ಇಲ್ಲಾಂದರೆ ಸ್ವಲ್ಪ ನೀರು ಇಳ್ಕೋವರೆಗೂ ಹಾಕ್ಬಿಡ್ತೀನಿ. ಆಮೇಲೆ ತಂದು ಎತ್ತಿಟ್ಟು ಬೆಳಗ್ಗೆ ಹಾಕ್ಬಿಟ್ರೆ ಒಣಕೊಂಡ್ಬಿಡ್ತವೆ ಫ್ರೆಂಡ್ಸ್. ಮತ್ತು ಬೆಳಗ್ಗೆ ನಂಗೆ ಈಸಿ ಆಗುತ್ತೆ. ಒಂದು ಘಟನೆ ಅಂತಂದರೆ ಏನು ಗೊತ್ತಾ, ಇವತ್ತು ದುರ್ಗಮ್ಮನ ಎರಡನೇ ದಿನ ಗ್ರೀನ್ ಬಟ್ಟೆನ ಹಾಕೋಬೇಕಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅನ್ಫಾರ್ಚುನೇಟ್ಲಿ ಗ್ರೀನ್ ತಗೊಂಡು ಹಾಕೊಂಡೆ. ಆಮೇಲೆ ನಂಗೆ ಖುಷಿ ಆಯ್ತು, ಅಯ್ಯೋ ನಾನು ಇವತ್ತು ಗ್ರೀನ್ ಹಾಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಇದು ಗ್ರೀನ್ ಇದೆ, ಬಟ್ ಆದರೆ ವೈಟ್ ಬಟ್ ಚುಕ್ಕಿ ಚುಕ್ಕಿ ಇದೆ.
ಬಟ್ ಆದರೆ ನನಗೆ ಗೊತ್ತಿರಲಿಲ್ಲ. ಹಾಗೆ ಆ ಥರ ಗೊತ್ತಿತ್ತು ಅಂದರೆ ನಾನು ಅದಕ್ಕೆ ಮುಂಚೆನೇ ಪ್ರಿಪೇರ್ ಆಗಬೇಕಿತ್ತು. ಬಟ್ ಆದರೆ ಅದಕ್ಕೆಲ್ಲ ಅಮೌಂಟ್ ಖರ್ಚಾಗುತ್ತೆ ಫ್ರೆಂಡ್ಸ್. ಏನು ಮಾಡೋಣ, ಗ್ರೀನ್ ಬಳೆ, ಗ್ರೀನ್ ಸ್ಯಾರಿ ಎಲ್ಲ ಹಾಕೊಳ್ಳೋದು ನನಗೂ ಇಷ್ಟ. ಆ ತಾಯಿ ಕರುಣೆ ನಮಗೆ ತೋರಿಸಿಲ್ಲ. ಆ ತಾಯಿ ತೋರಿಸಿದ್ರೆ ನಾವು ಅದನ್ನು ಏನು ನವರಾತ್ರಿ ಏನು ಪ್ರತಿಯೊಂದು ದಿನನೂ ಒಂದೊಂದು ಕಲರ್ ಸೀರೆ ಅಂತ ಇರುತ್ತೆ, ಅದನ್ನು ನಾನು ವೇರ್ ಮಾಡೋದಕ್ಕೆ ನನಗೂ ತುಂಬ ಇಷ್ಟ. ಅದನ್ನು ನಾನು ಯಾವ ಥರ ಮಾಡ್ತೀನಿ, ನಾನು ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದಿರೋರು ಕೂಡ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೀವು ಕೂಡ ಈ ಥರ ಮಾಡಿರಿ, ಚೆನ್ನಾಗಿರುತ್ತೆ ಅನ್ನೋದನ್ನು. ಬಟ್ ಆ ತಾಯಿ ನನಗೆ ಕರುಣೆ ಕೊಟ್ಟಿಲ್ಲ. ಏನು ಅನ್ಫಾರ್ಚುನೇಟ್ಲಿ ನನ್ನ ಹತ್ರ ಇದ್ದಿದ್ದಂಥ ಒಂದು ಟಾಪು, ಒಟ್ಟು ಕಲರು, ಬಟ್ಟೆ, ಕ್ಲಾತ್ ಏನಿದೆ ಅದನ್ನು ನಾನು ಗ್ರೀನು, ಈ ಗ್ರೀನ್ ನಾನು ವೇರ್ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಒಂದು ನೆನ್ನೆನೂ ಕೂಡ ಸಾಯಂಕಾಲ, ನಿನ್ನೆ ಸಾಯಂಕಾಲ ನಾನು ಸ್ನಾನ ಮಾಡಿದ್ದಂಥದ್ದು. ಅವಾಗ ಅನ್ಫಾರ್ಚುನೇಟ್ಲಿ ಅದರಲ್ಲೂ ಅದರಲ್ಲೂ ಗ್ರೀನ್ ಮತ್ತು ಎಲ್ಲೋ ಇತ್ತು, ಎಲ್ಲೋ ಬಟ್ಟೆ ಹಾಕೋಬೇಕಿತ್ತಂತೆ. ನಾನು ಯೂಟ್ಯೂಬಲ್ಲಿ ಹಂಗೆ ಯಾರನ್ನೋ ನೋಡಿದ್ದು. ಹಾಂ ಹಾಂ ಯೆಲ್ಲೋ ಕಲರ್ ಬಟ್ಟೆ ಅನ್ಫಾರ್ಚುನೇಟ್ಲಿ ನನ್ನ ಒಂದು ಗ್ರೀನ್ ಬ ಅದರಲ್ಲಿ ಗ್ರೀನು ಇತ್ತು ಫ್ರೆಂಡ್ಸ್, ನಿಜ ಸುಳ್ಳ ಕೇಳೋದು. ಗ್ರೀನಲ್ಲಿ ಯೆಲ್ಲೋ ಕಲರು ಸ್ವಲ್ಪ ಮಿಕ್ಸ್ ಆಯಿತು. ಒಟ್ಟು ಯೆಲ್ಲೋ ಕಲರ್ ಮೈ ಮೇಲೆ ಬಿತ್ತಲ್ವ, ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅದ್ರ ಮೇಲೆ. ಒಟ್ಟು ಪ್ಲೈನ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಪ್ಲೈನ್ ನನ್ನ ಹತ್ರ ಇಲ್ಲಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ನೆಕ್ಸ್ಟ್ ಒಂದು ನವರಾತ್ರಿಗೆ ಟ್ರೈ ಮಾಡ್ತೀನಿ ಅಷ್ಟು ನಾನು ವೇರ್ ಮಾಡೋದಕ್ಕೆ. ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ, ಓಕೆನಾ, ಬಾಯ್. ಇಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಲೆಂತಿ ಆದರೂ ಪರವಾಗಿಲ್ಲ, ಅದು ತುಂಬ ಲೆಂತಿ ಅಲ್ಲ, ಆ ಇದ್ರಲ್ಲಿ ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ. ನಾನು ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನನ್ನ ಮನಸ್ಸು ಮಿಡಿತಾ ಇತ್ತು ಫ್ರೆಂಡ್ಸ್, ಹಂಗಾಗಿ ಹೇಳ್ಕೊಂಬಿಟ್ಟೆ. ದಯವಿಟ್ಟು ಏನಾದ್ರು ತಪ್ಪಿದ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳಿ ಆಯಿತಾ. ನಾನು ಹೊಸ್ದಾಗಿ ಇನ್ನೂ ಹಿಂಗೆ ಹೆಜ್ಜೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ನೀವು ಕ್ಷಮಿಸ್ಕೊಂಡು ಹೊಟ್ಟೆಗೆ ಹಾಕ್ಕೊಂಡು ನನ್ನನ್ನು ಕೈ ಹಿಡಿದು ನೀವು ಜೊತೆ ಬರಬೇಕು ನನ್ನ ಜೊತೆಯಲ್ಲಿ, ಓಕೆನಾ ಅಂತ ಕೇಳ್ಕೊತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಬನ್ನಿ. ಬಟ್ಟೆ ಎಲ್ಲ ಬೇಗ ಬೇಗ ತೊಳೆದ್ಬಿಟ್ಟೆ. ಇವಾಗಂತೂ ಮಳೆ ಬರ್ತಾ ಇದೆ, ತೋರಿಸ್ತೀನಿ ನೋಡಿ ನಾನು ನಿಮಗೆ. ಇವಾಗಿನ ಜಸ್ಟ್ ಬಟ್ಟೆ ತೊಳೆದಿದ್ದೀನಿ. Oh my God, what is this? ಕಲ್ಲೋಡಲ್ಲಿ ಎಂತ ಕಾಲು ಅದ್ರ ತರ ಕಾಣುತ್ತಿದೆ ಎಲ್ಲ ಒಂಥರ ಎಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಹೆಂಗೆ ಲೈಟ್ ಫೋಕಸ್.
Light ಅದು ಲೈಟ್.
ನವರಾತ್ರಿ ಏನಿದೆ ಅಲ್ವಾ, ನವರಾತ್ರಿ ಪೂಜೆ ನಾನು ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಮಾರ್ನಿಂಗ್ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಕೂಡ ಎಷ್ಟಾಗುತ್ತೆ ಅಷ್ಟು ನನಗೆ ನನ್ನ ಹಿಂದಿನ ವಿಡಿಯೋಸ್ ನೋಡಿದ್ರೆ ನಾನು ಯಾವ ಪರಿಸ್ಥಿತಿಲಿ ಇದ್ದೀನಿ, ಹೇಗಿದ್ದೀನಿ ಅನ್ನೋದು ನಿಮಗೆ ಗೊತ್ತೇ ಗೊತ್ತಿದೆ. ಅದಕ್ಕೆ ದೇವ್ರನ್ನ ನಂಬಲೇಬೇಕು. ದೇವ್ರ ನಂಬದೆ ಯಾರು ನಂಬೋದು ಫ್ರೆಂಡ್ಸ್? ಮನುಷ್ಯನು ಕೂಡ ನಂಬಬೇಕಾಗುತ್ತೆ, ಎಷ್ಟು ನಂಬಬೇಕು ಅಷ್ಟೇ ನಂಬಬೇಕಾಗುತ್ತೆ. ಹಂಗಂತ ಒಳ್ಳೆ ಇಂಪಾರ್ಟೆಂಟ್ ಒಂದು ದಿನಗಳಲ್ಲಿ ನಾನು ಯಾಕೆ ಮಿಸ್ ಮಾಡ್ಕೊಳ್ಳೋದು? ಇಲ್ಲೇ ಇದ್ದು ಹಳ್ಳಿಯಿಂದ ಬರೋದಾಗಿದ್ದಿದ್ರೆ ತುಂಬ ಸ್ವಲ್ಪ ತ್ರಾಸ ಆಗ್ತಿತ್ತು. ನೈಟು ನಮಗೆ ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಐದು ಗಂಟೆಗೆ ಆಗಲಿ ಫ್ರೆಂಡ್ಸ್, ನಾನು ನನ್ನ ಮಗಳು ಬರೋದಕ್ಕೆ ಆಗ್ತಾ ಇರ್ಲಿಲ್ಲಲ್ವಾ. ಇವಾಗ ಇಲ್ಲೇ ಇದ್ದೀವಲ್ವಾ, ಹೋಗೋಣ ಟ್ರೈ ಮಾಡ್ತಾರಲ್ವಾ, ನಾನು ಕೂಡ ಮಾಡ್ತೀನಿ. ಅದಕ್ಕೆ ಇವಾಗ ನಾನು ನಾಳೆ ಹೋಗೋದಕ್ಕೆ ಅಂದರೆ ಎಲ್ಲ ಬಟ್ಟೆ ಎಲ್ಲ ತೊಳೆದು ಪ್ರಿಪೇರ್ ಮಾಡಿದೆ, ಇವಾಗ ಕಂಟಿನ್ಯೂ ಮಾಡೋಣ ಅಂತ. ಇವಾಗ ಅನ್ನ ಸಾಂಬಾರು ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್, ಅದನ್ನೇ ಊಟ ಮಾಡ್ತೀನಿ. ಅನ್ನ ಸಾಂಬಾರು ಏನು ಸ್ಪೆಷಲ್ ಇಲ್ಲ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ ಅಷ್ಟೇನೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ನಾಳೆ ಒಂದು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.